ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹಿರಿಯರಾಗಿರ್ಲಿ, ಅಂಗವಿಕಲರಾಗಿರ್ಲಿ ಅಥವಾ ವಿಧವಾ ಮಹಿಳೆಯರಾಗಿರ್ಲಿ, ಟೋಟಲಿ ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ರಿ, ನಿಮ್ಮ ಖಾತೆಗಳಿಗೆ ಪಿಂಚಣಿ ಡಬಲ್ ಆಗ್ತಾ ಇದೆ. ಹೌದು ಸ್ನೇಹಿತರೆ, ನಿಮ್ಮ ಖಾತೆಗಳಿಗೆ ಜೂನ್ ತಿಂಗಳ ಪಿಂಚಣಿ ಕೂಡ ಜಮಾ ಆಗ್ತಾ ಇದೆ. ಅದೇ ರೀತಿಯಾಗಿ ಪಿಂಚಣಿಯಲ್ಲಿ ಹೆಚ್ಚಳ ಕೂಡ ಆಗ್ತಾ ಇದೆ. ಹಾಗಾದ್ರೆ ಯಾರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ? ವಿಧವಾ ಮಹಿಳೆಯರಿಗೆ ಆಗ್ತಾ ಇದೆಯಾ, ಅಥವಾ ಹಿರಿಯರಿಗೆ ಆಗ್ತಾ ಇದೆಯಾ, ಅಥವಾ ಅಂಗವಿಕಲರಿಗೆ ಆಗ್ತಾ ಇದೆಯಾ? ಯಾರಿಗೆ ಆಗ್ತಾ ಇದೆ, ಎಷ್ಟು ಹಣ ಹೆಚ್ಚಳ ಆಗ್ತಾ ಇದೆ, ಈ ಒಂದು ಜೂನ್ ತಿಂಗಳ ಹಣ ಎಷ್ಟು ಜಮಾ ಆಗ್ತಾ ಇದೆ, ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಪಿಂಚಣಿ ಹಣ ಒಂದಲ್ಲ ಒಂದು ಸಾರಿ ಪೆಂಡಿಂಗ್ ಉಳಿತಾನ ಇದೆ. ಒಂದೊಂದ್ ಸಾರಿ ಐದನೇ ತಾರೀಕು ಒಳಗಾಗಿ ಜಮಾ ಆದ್ರೆ ಒಂದೊಂದ್ ಸಾರಿ ಇಪ್ಪತ್ತನೇ ತಾರೀಕುವರೆಗೂ ಕೂಡ ಹೋಗಿರತ್ತೆ. ಅಂದ್ರೆ ಈ ಜೂನ್ ತಿಂಗಳು ಸ್ಟಾರ್ಟ್ ಆಯ್ತಾ ಅಂತ ಅನ್ಕೊಳ್ಳಿ, ಈಗ ಸದ್ಯಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಇಪ್ಪತ್ತನೇ ತಾರೀಕು ಒಳಗೂ ಕೂಡ ಜಮಾ ಆಗ್ಬೋದು, ಅಥವಾ ಈ ತಿಂಗಳು ಪೆಂಡಿಂಗ್ ಕೂಡ ಉಳಿ ಉಳಿಬಹುದು. ಈ ರೀತಿ ಯಾಕೆ ಆಗ್ತಾ ಇದೆ ಅಂದ್ರೆ ಗ್ಯಾರಂಟಿ ಯೋಜನೆ ಕಾರಣಕ್ಕಾಗಿ. ಈ ಒಂದು ಗ್ಯಾರಂಟಿ ಯೋಜನೆಗಳು ಏನ್ ಬಂದಾಗಿಂದ ಪಿಂಚಣಿ ಹಣ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕೂಡ ಕಂಡು ಬರ್ತಾ ಇದಾವೆ. ಆ ಇಲ್ಲಿ ಪ್ರಕರಣಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದಾವೆ. ಹೌದು ಸ್ನೇಹಿತರೆ, ಗ್ಯಾರಂಟಿ ಯೋಜನೆಗಳು ಗಳು ಬರೋಕ್ಕಿಂತ ಮುಂಚೆ ಪ್ರತಿ ತಿಂಗಳು ಐದನೇ ತಾರೀಕು ಒಳಗಾಗಿ ಪಿಂಚಣಿ ಹಣ ಜಮಾ ಆಗಿ ಕ್ಲಿಯರ್ ಆಗ್ತಾ ಇದ್ವು. ಆದ್ರೆ ಈಗ ನೋಡಿದ್ದೆ ಆದ್ರೆ ಇಪ್ಪತ್ತನೇ ತಾರೀಕು, ಹದಿನೈದನೇ ತಾರೀಕು ಅಥವಾ ಆ ತಿಂಗಳ ಪೆಂಡಿಂಗ್ ಏನೇ ಉಳಿಯೋದು, ಈ ರೀತಿ ಸಾಕಷ್ಟು ಕಡೆ ನಡೀತಾ ಇದೆ. ಆ ಅದಕ್ಕೋಸ್ಕರ ಈಗ ಸರ್ಕಾರ ಒಂದು ನಿಟ್ಟಿನ ಕ್ರಮವನ್ನ ಕೈಗೊಂಡಿತ್ತು. ಪ್ರತಿ ತಿಂಗಳು ಐದನೇ ತಾರೀಕು ಒಳಗಾಗಿ ನಾವು ಪಿಂಚಣಿಯನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೂಡ ಕೊಟ್ಟಿತ್ತು. ಆದ್ರೆ ಅದರ ಮೇರೆಗೆ ಮತ್ತೆ ಈಗ ಪಿಂಚಣಿ ಹಣದಲ್ಲಿ ಪೆಂಡಿಂಗ್ ಉಳಿತಕ್ಕಂತಹ ಒಂದು ಸಂದರ್ಭಗಳು ಕಂಡು ಬರ್ತಾ ಇದೆ. ಅದೇ ರೀತಿ ಈಗ ನಡೀತಾ ಇದನ್ನು ಕೂಡ. ಈಗ ಸದ್ಯಕ್ಕೆ ನಿಮಗೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಕೂಡ ನೋಡಿರ್ಬೋದು ನೀವು, ಎರಡು ತಿಂಗಳ ಹಣವನ್ನ ಪೆಂಡಿಂಗ್ ಉಳಿಸಿದ್ರು. ಕೇವಲ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಮಾಡಿದ್ರು. ಇನ್ನು ಬಹಳಷ್ಟು ಫಲಾನುಭವಿಗಳಿಗೆ ಹಣ ಬರಬೇಕಾಗಿತ್ತು, ಅವರೆಲ್ಲರ ಖಾತೆಗಳಿಗೆ ಹಣ ಹಾಕಿರ್ಲಿಲ್ಲ. ಅದನ್ನ ಮೇನಲ್ಲಿ ಎಂಡ್ ಮೇನ ಎಂಡ್ ಕೊನೆಯ ಒಂದು ಕ್ಷಣದಲ್ಲಿ ಹಣ ಹಾಕಿ ಕ್ಲಿಯರ್ ಮಾಡಿರ್ತಕ್ಕಂಥದ್ದು. ಈಗ ಜೂನ್ ತಿಂಗಳ ಹಣ ಕೂಡ ಜಮಾ ಆಗ್ತಾ ಇದೆ. ಹಾಗಾದ್ರೆ ಯಾರ ಯಾರಿಗೆ ಈಗಾಗಲೇ ಹಣ ಜಮಾ ಆಗ್ಬೇಕಾಗಿದೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಇಲ್ಲಿ ಪಿಂಚಣಿದಾರರಿಗೆ, ಅದರಲ್ಲಿ ಮುಖ್ಯವಾಗಿ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಹೌದು, ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಅಂಗವಿಕಲರಿಗಂತೂ ಅಂಗವೈಕಲ್ಯದ ಆಧಾರದ ಮೇಲೆ ಹಣ ಜಮಾ ಆಗ್ತಾ ಇರ್ತದೆ. ಈಗ ಒಬ್ಬರಿಗೆ ಕೈ ಇಲ್ಲಪ್ಪ ಅಂತ ಅನ್ಕೊಳ್ಳಿ, ಅವರಿಗೆ ಒಂದು ಎರಡು ಸಾವಿರ ಹಣ ಜಮಾ ಮಾಡ್ತಾ ಇದಾರ ಅಂತ ಅನ್ಕೊಳ್ಳಿ. ಇನ್ನು ಒಬ್ಬನಿಗೆ ಎರಡು ಕೈಗಳು ಇರೋದಿಲ್ಲ, ಅವರಿಗೆ ನಾಲ್ಕು ಸಾವಿರ ಅಥವಾ ಮೂರು ಸಾವಿರ, ಹೀಗೆ ಅಂಗವೈಕಲ್ಯದ ಆಧಾರದ ಮೇಲೆ ಹಣವನ್ನ ಜಮಾ ಮಾಡ್ತಾ ಇರ್ತದೆ ಸರ್ಕಾರ. ಅದೇ ರೀತಿಯಾಗಿ ಈ ಕಡೆ ಹಿರಿಯರಿಗಂತೂ ಒಂದು ರೇಂಜ್ ನಲ್ಲಿ ಹಣ ಜಮಾ ಆಗ್ತಾ ಇರ್ತದೆ. ಎಂಟ್ನೂರು, ಹನ್ನೆರಡು ನೂರು, ಹದಿನಾರು ನೂರು ಈ ರೀತಿ ಜಮಾ ಆಗ್ತಾ ಇರ್ತದೆ. ಈ ಕಡೆ ವಿಧವಾ ಮಹಿಳೆಯರಿಗೆ ಕಡಿಮೆ ಆಗಿತ್ತು. ಅವರಿಗೆ ಒಂದು ಸಬಲೀಕರಣಕ್ಕಾಗಿ, ಅವರ ಬೆಳೆ ಬೆಳವಣಿಗೆಗಾಗಿ, ತಮ್ಮ ಮಕ್ಕಳ ಶಾಲಾ ಫೀಸ್ಗಳಿಗಾಗಿರ್ಲಿ, ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಈ ಒಂದು ಪಿಂಚಣಿ ಹಣವನ್ನ ಹೆಚ್ಚಳ ಮಾಡ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತಹ ಪಿಂಚಣಿಯಲ್ಲಿ ಹೆಚ್ಚಳ ಮಾಡ್ತಾ ಇದೆ. ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಈಗ ನೋಡಿ, ಒಂದು ಸಾವಿರ ಕೊಡ್ತಾ ಇದ್ರೆ ಅದರಲ್ಲಿ ಆ ಒಂದು ಸಾವಿರದ ಎರಡ್ನೂರು, ಒಂದ್ ಸಾವಿರದ ಮೂರ್ನೂರು ಈ ರೀತಿ ಪಿಂಚಣಿಯನ್ನ ಹೆಚ್ಚಳ ಮಾಡ್ತಕ್ಕಂಥದ್ದು ಇಲ್ಲಿ ಎಲ್ಲ ಮಾಹಿತಿ ಲಭ್ಯವಾಗಿದೆ. ಹಾಗಾದ್ರೆ ವಿಧವಾ ಮಹಿಳೆಯರಿಗೆ ಮಾತ್ರ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಜೂನ್ ತಿಂಗಳದು ಕೂಡ ಜಮಾ ಆಗ್ತಾ ಇದೆ. ಇಲ್ಲಿ ಪ್ರತಿ ತಿಂಗಳು ಮೂರನೇ ತಾರೀ ಐದನೇ ತಾರೀಕು ಒಳಗಾಗಿ pinchani jama ಆಗ್ಬೇಕಾಗಿದೆ. ರಾಜ್ಯ ಸರ್ಕಾರ ಎಷ್ಟು ಜಮಾ ಮಾಡ್ತದೆ, ಹೇಗೆ ಜಮಾ ಮಾಡ್ತದೆ ಮುಂದಿನ ದಿನಗಳಲ್ಲಿ ಕಾಯ್ದು ನೋಡೋಣ. ಸದ್ಯಕ್ಕಂತೂ ಅಪ್ಡೇಟ್ ಕೊಟ್ಟಿದ್ದು ಜೂನ್ ತಿಂಗಳದ ಹಣ ಜಮಾ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು, ಸೊ ಅದನ್ನ ನಾವು ನಿಮ್ಗೆ ತಿಳಿಸಿದೀವಿ. ಗ್ಯಾರಂಟಿ ಯೋಜನೆಗಳಿಗಿಂತ ಮುಂಚೆ ಮೊದಲು ಯಾವುದೇ ಪಕ್ಷ ಇದ್ದಿದ್ರು ಸಹಿತ ಐದನೇ ತಾರೀಕು ಪ್ರತಿ ತಿಂಗಳು ಐದನೇ ತಾರೀಕು ಒಳಗಾಗಿ ಪಿಂಚಣಿ ಹಣವನ್ನ ಜಮಾ ಮಾಡಿ ಕ್ಲಿಯರ್ ಮಾಡ್ತಾ ಇದ್ರು. ಆದ್ರೆ ಈಗ ಬಹಳಷ್ಟು ಡಿಲೇ ಆಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳು ಬಂದಾಗಿಂದ ಸರಿಯಾಗಿ ಪಿಂಚಣಿ ಹಣ ಜಮಾ ಆಗ್ತಾ ಇಲ್ಲ ಅಂತಕ್ಕಂತಹ ಟೀಕೆಗಳು ಕಂಡು ಬರ್ತಾ ಇದ್ವು. ಅದನ್ನ ಈಗಾದ್ರೂ ಸರಿಪಡಿಸ್ತಾರ ಅಂತಕ್ಕಂಥದನ್ನ ಕಾಯ್ದು ನೋಡೋಣ. ಯಾಕಂದ್ರೆ ಈಗ ಹೇಳಿದ್ದಾರೆ ನಾವು ಸರಿಯಾದ ಟೈಮ್ಗೆ ಪಿಂಚಣಿ ಹಣ ಕೊಡ್ತಾ ಇವಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ದಾರೆ. ಈಗ ಯಾರು ಬಾಕಿ ಇದ್ರಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಸೊ ಈ ಒಂದು ಪಿಂಚಣಿ ಹಣದ ಬಗ್ಗೆ ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು, ತಿಳಿಸ್ಬೇಕಾಗಿತ್ತು, ತಿಳಿಸಿದೀವಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.